ಜನಕ್ಕೂ ಕೆಲವರಿಗೆಲ್ಲರಿಗೂ ಭಾರಿ ಅನುಕೂಲ ಆಗಿದೆ. ಇಲ್ಲಿ ಬಂದು ಫಸ್ಟ್ ಮೊದಲನೇ ಸಾರಿ ಬಂದು ಹೋಗಿರ್ತಾರಲ್ವಾ, ಬಂದು ಹೋಗಿರೋರು ನಿಜವಾಗಿ ಹೇಳೋದಾದ್ರೆ ಅವ್ರು ನೆಕ್ಸ್ಟ್ ಟೈಮ್ ಅವ್ರಿಗೆ ಎಂಟು ದಿವಸ ಆದ್ರೂ ತಿರ್ಗಾ ಇಲ್ಲಿಗೆ ಬರ್ಬೇಕು ಅಂತ. ಸುಮಾರು ಜನ ಕೈ ಕಾಲಲ್ಲಿ ನಡೆಯಕ್ಕೆ ಆಗ್ತಾ ಇರ್ಲಿಲ್ಲ, ಮಾಡಕ್ ಆಗ್ತಾ ಇರ್ಲಿಲ್ಲ. ಬಂದ್ರು, ಇಲ್ಲಿ ಬಂದು ದೇ- ರಾಯರ ದರ್ಶನ ಮಾಡ್ಕೊಂಡು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಾಯರ ಸೇವಕ ಮನೋಜ್ ಮಾಡುವ ನಮಸ್ಕಾರ. Welcome back to my YouTube channel. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವಿವತ್ತು ಹೋಗ್ತಾ ಇರೋದು ಒಂದು ವಿಶೇಷವಾದ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ಯಾವುದು ಅಂದರೆ Kalpavruksha Kshetra ಕ್ಕೆ, ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಈ ಕ್ಷೇತ್ರ ನಮ್ಮ ಮೈಸೂರಲ್ಲೇ ಇರೋದು. ಮೈಸೂರಲ್ಲಿ ಈ ಕ್ಷೇತ್ರ ಎಲ್ಲಿದೆ ಅಂತ ಕೇಳೋದಾದರೆ ಹೇಳ್ತೀನಿ. ಕೇಳೋಕ್ಕೂ ಮುಂಚೆ ಈ ವಿಡಿಯೋ ಕೊನೆ ತನಕ ನೋಡಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮೈಸೂರಲ್ಲೇ ಇದ್ಕೊಂಡು ಈ ಮಠಕ್ಕೆ ಹೋಗದೇ ಇರೋರಿಗೆ ಇದು ಒಂಥರ ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈ ಮಠ ತುಂಬ ಚೆನ್ನಾಗಿದೆ. ನಾವಿವತ್ತು ಈ ಮಠಕ್ಕೆ ಹೋಗ್ತಾ ಇದ್ದೀವಿ. ಯಾವುದು ಅಂದರೆ Kalpavruksha Kshetra ಕ್ಕೆ. ಇವತ್ತು ದೀಪಾವಳಿ ಆಗಿರೋದ್ರಿಂದ ನಾವು ಫಸ್ಟು ಜಯಲಕ್ಷ್ಮೀಪುರಮಲ್ಲಿರೋ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ದರ್ಶನ ಮಾಡ್ಕೊಂಡು ಹೋಗಿದ್ರು. ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ಇವಾಗ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ಫಸ್ಟು ದರ್ಶನ ಮಾಡಿಕೊಂಡು ನೆಕ್ಸ್ಟು ನಾವು Kalpavruksha Kshetra ಕ್ಕೆ ಹೋಗ್ತಾ ಇದ್ದೀವಿ. ಇದೆ ನೋಡಿ ನಮ್ಮ ರೆಗ್ಯುಲರ್ ಹೋಗೋ ರಾಯರ ಮಠ. ಇಲ್ಲಿ ನಾವು ರಾಯರ ದರ್ಶನ ಎಲ್ಲ ಮಾಡಿಕೊಂಡು ನಾವೇ ಹೋಗ್ತಾ ಇದ್ದೀವಿ ನಮ್ಮ ಫ್ರೆಂಡ್ ಮನೆ ಹತ್ರ. ಆಲ್ರೆಡಿ ಅವರಲ್ಲಿ ದರ್ಶನ ಮಾಡ್ಕೊಂಡು ಹೋಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಧರ್ಮೇಂದರ್ ಹಾಯ್, ಚಂದು ಹಾಯ್, ಕಿರಣ ಹಾಯ್, ಎಲ್ರಿಗೂ ಹಾಯ್ ಮಾಡಿ. ಇವಾಗ ನಾವು ಓಡ್ತಾ ಇದೀವಿ. Hi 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 hi. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ನಮಗೆ ಅಡ್ರೆಸ್ ಗೊತ್ತಿರಲಿಲ್ಲ. ಲೊಕೇಶನ್ ಝೂಮ್ ಹಾಕಿ ಝೂಮ್ ಹಾಕಿ ನೋಡ್ತಾ ಇದ್ದ ನನ್ನ ಫ್ರೆಂಡು ಯಾವ ಕಡೆ ಹೋಗಬೇಕು ಅಂತ. Kalpavruksha Kshetra ಕ್ಕೆ ಯಾವ ಕಡೆಯಿಂದ ಅಂದರೆ ಮೈಸೂರು ಹೆಲಿಪ್ಯಾಡ್ ಕಡೆಯಿಂದ ಹೋಗಬೇಕು. ಲಲಿತ್ ಮಹಲ್ ರೋಡಲ್ಲಿ ಸ್ಟ್ರೈಟ್ ಹೋದರೆ ಕೆಂಪೇಗೌಡ ಸರ್ಕಲ್ ಸಿಗುತ್ತೆ. ಕೆಂಪೇಗೌಡ ಸರ್ಕಲಿಂದ ರೈಟ್ ತೊಗೋಬೇಕು. ರೈಟ್ ತೊಗೊಂಡು ಫುಲ್ ಸ್ಟ್ರೈಟ್ ಹೋಗಬೇಕು. ಸಿಗ್ನಲಿಂದ ಇನ್ನೂ ಮುಂದೆ ಹೋಗಬೇಕು. ಸ್ಟ್ರೈಟ್ ಹೋದರೆ ಅಲ್ಲಿ ರೈಟ್ ಸೈಡು ಹ್ಯಾರೋ ಮಾರ್ಕ್ ಹಾಕಿದ್ದಾರೆ, Kalpavruksha Kshetra ಕ್ಕೆ ಇದು ದಾರಿ ಅಂತ ಪೂರ್ತಿ ಅಡ್ರೆಸ್ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಹ್ಯಾರೋ ಮಾರ್ಕ್ ಹಾಕಿದ್ದಾರೆ, Kalpavruksha Kshetra ಶ್ರೀ ರಾ raghavendra swamy mutt ಅಂತ. ಅಲ್ಲಿ ಪೂರ್ತಿ ಅಡ್ರೆಸ್ ಹಾಕಿದ್ದಾರೆ ನೋಡಿ. ಇದೇ ಅಡ್ರೆಸ್ಗೆ ನಾವು ಹೋಗ್ಬೇಕಾಗಿರೋದು. Nirrmaan Nagar, ಎಂ ಬಿ ಹಳ್ಳಿ ರಸ್ತೆ, Janthagalli, ವರುಣ ಹೋಬಳಿ, ಮೈಸೂರು. ಇದೇ ಅಡ್ರೆಸ್ಗೆ ನಾವು ಹೋಗ್ತಾ ಇರೋದು ಇವಾಗ. ಗೊತ್ತಾಗದೆ ಹೋದರೆ ಹ್ಯಾರೋ ಮಾರ್ಕ್ಸ್ ಎಲ್ಲ ಅಲ್ಲೇ ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಅಲ್ಲೇ ಹ್ಯಾಂಗ್ ಮಾಡಿದ್ದಾರೆ, ಅಲ್ಲಲ್ಲೇ ಕಾಣಿಸುತ್ತೆ ನೋಡಿ. ಈಗ ಹಾಕಿದಾರಲ್ಲ ಇದೇ ಥರ ಪ್ರತಿಯೊಂದು ಇದರಲ್ಲೂ ಹಾಕಿದ್ದಾರೆ, ಲೆಫ್ಟು ರೈಟ್ ಸೈಡು ಎಲ್ಲ ಕಡೆ ಹಾಕಿದ್ದಾರೆ. ಈ ರಾಯರ ಮಠಕ್ಕೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನಾವು ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದೀವಿ, ಫಸ್ಟ್ ಟೈಮ್ ಹೋಗ್ತಾ ಇರೋದು ಇದಕ್ಕೆ. ಅದು ದೀಪಾವಳಿ ಹಬ್ಬದ ದಿನನೇ ಹೋಗ್ತಾ ಇದ್ದೀವಿ. ಬಟ್ ಈ ರಾಯರ ಮಠ ಆಲ್ಮೋಸ್ಟು ಯಾರಿಗೂ ಗೊತ್ತಿಲ್ಲ. ಇದು ಮೈಸೂರಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಇದೆ. ಸೊ ಹಂಗಾಗಿ ಯಾರಿಗೂ ಅಷ್ಟು ಗೊತ್ತಿಲ್ಲ. ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡಿದೆ, ಬಟ್ ರೀಲ್ಸಲ್ಲಿ ತಪ್ಪು ತಪ್ಪಾಗಿ ಮೆನ್ಷನ್ ಮಾಡಾಕಿದ್ರು ಎವ್ರಿ ಥರ್ಸ್ಡೇ ಮಾತ್ರ ಓಪನ್ ಇರುತ್ತೆ ಅಂತ. ಬಟ್ ಎಲ್ಲ ಡೇ ಓಪನ್ ಇರುತ್ತೆ, ಥರ್ಸ್ಡೇ ಮಾತ್ರ ಸ್ಪೆಷಲ್ ಪೂಜೆ ಎಲ್ಲ ಇರುತ್ತೆ ಅಂತ ಅಲ್ಲಿ ಇರೋದು. ಇದೇ ನೋಡಿ Kalpavruksha Kshetra. ನಾವೀಗ ಹೋಗ್ತಾ ಇದ್ದೀವಿ ರಾಯರ ಮಠಕ್ಕೆ. ಈ ಮಠದ ಇತಿಹಾಸ ನೋಡೋದಾದರೆ ಇದರ ಹಿಂದೆ ಒಂದು ಕತೆ ಇದೆ. ನಿರ್ಮಾಣ ಪ್ರಮೋಟರ್ಸ್ನ ಮಾಲೀಕರಾದ ನಾಗೇಂದ್ರರವರು ರಾಯರ ಭಕ್ತರು. ಅವರು ಪೂಜೆ ಮಾಡುವ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣರು ಅವ್ರ ಮನೆಗೆ ಬರ್ತಾರೆ. ಪೂಜೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಅವರು ಬಂದಿರುವುದರಿಂದ ಅವರಿಗೆ ಹಣವನ್ನು ಕೊಡಲು ಹೋದಾಗ ಅವರು ನಿರಾಕರಿಸ್ತಾರೆ. ಅವರು ಊಟವನ್ನು ಕೇಳ್ತಾರೆ. ಊಟ ಮಾಡಿದ ನಂತರ ಅವರು ಹೊರಗಡೆ ಬಂದು ನೋಡೋಷ್ಟರಲ್ಲಿ ಅವರು ಮಾಯವಾಗ್ತಾರೆ. ಅವರು ಅಲ್ಲಿ ಬಂದು ನೋಡಿದಾಗ ಅಲ್ಲಿ ಯಾರೂ ಇರುವುದಿಲ್ಲ. ಆಗ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಇಲ್ಲಿಗೆ ಬಂದು ಹೋಗಿದ್ದಾರೆ ಎಂದು ನಂಬಿದ ಅವರು ರಾಯರ ಮಠವನ್ನು ಸ್ಥಾಪಿಸಲು ಮುಂದಾಗ್ತಾರೆ. ಅದೇ ಈ Kalpavruksha Kshetra ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ತುಂಬ ಅದ್ಭುತವಾಗಿ ನಿರ್ಮಾಣವಾಗಿದೆ ಇದು ದೇವಸ್ಥಾನ. ತುಂಬ ಪೀಸ್ಫುಲ್ ಆಗಿದೆ. ಸಿಟಿಯಿಂದ ದೂರ ಇರೋದ್ರಿಂದ ತುಂಬ ಶಾಂತಿಯಾಗಿದೆ. ಬನ್ನಿ ಈಗ ನಾವು ದರ್ಶನ ಮಾಡೋದಿಕ್ಕೆ ಹೋಗೋಣ. ಇಲ್ಲಿ ರಾಯರನ್ನ ನೋಡಿ ಕಣ್ ತುಂಬಿಕೊಳ್ಳೋಣ ಬನ್ನಿ.
ಇಲ್ಲೇ ಹಾಗೆ ಲಿಂಗು ಸ್ಥಾಪನೆ ಮಾಡಿದ್ದಾರೆ. ಬಸವಣ್ಣ, ಶ್ರೀಮಾತಾ ಅನ್ನಪೂರ್ಣೇಶ್ವರಿ ಈ ವಿಗ್ರಹಗಳನ್ನೆಲ್ಲ ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ. ಈ ಮಠ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಓಪನ್ ಆಗಿರುತ್ತೆ. ಇಲ್ಲಿ ನಾವು ಸೇವೆಗಳನ್ನು ಸಹ ಮಾಡ್ಬೋದು. ಹಾಗೆ ಇಲ್ಲಿ ವಿಶೇಷ ಸೇವೆ ಅಂದರೆ ಧಾನ್ಯ ಸೇವೆ ಅಂತ ಹೇಳ್ಬೋದು. ಇಲ್ಲಿ ಕಾಣ್ತಿದೆಯಲ್ಲ, ಇದೇನೇ ಧಾನ್ಯ ಸೇವೆ. ಇದೆಲ್ಲ ನಾವು ರಾಯರ ಮಠಕ್ಕೆ ಅರ್ಪಿಸ್ಬೋದು. ಇಲ್ಲಿ ವಿಧ ವಿಧವಾದ ಸೇವೆಗಳಿದೆ. ತುಪ್ಪದ ದೀಪ ಹಚ್ಬೋದು. ಹಾಗೆ ಪ್ರತಿ ಹುಣ್ಣಿಮೆಯಂದು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಸಹ ಮಾಡ್ತಾರೆ, ಅದನ್ನು ಸಹ ಮಾಡ್ಬೋದು. ಮನೆಗಳಲ್ಲಿ ನಾವು ಪಾದ ಪೂಜೆ ಸಹ ಮಾಡಿಸ್ಬೋದು. ಪ್ರತಿಯೊಂದು ಸಹ ಪೂಜೆ ಮಾಡಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿ ಪ್ರತಿ ಹುಣ್ಣಿಮೆಯಂದು ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರತಿ ಹುಣ್ಣಿಮೆಯಂದು ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಯಥಾಶಕ್ತಿ ಯಾವ ಥರ ಸೇವೆ ಮಾಡಬೇಕು ಅಂತ ರಾಯರಿಗೆ ಅಂದ್ಕೊಂಡಿದ್ದೀರಾ ಆ ಥರ ಮುಖಾಂತರ ಮಾಡ್ಬೋದು. ಹಾಗೆ ಮೇಲ್ಗಡೆ ಹೋದರೆ ರಾಯರ ಪ್ರತಿಮೆಗಳನ್ನು ತುಂಬ ಅದ್ಭುತವಾಗಿ ಅಲ್ಲಿ ವರ್ಣನೆ ಮಾಡಿ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಳಗಡೆ ಹೋದರೆ ತುಂಬ ಪೀಸಾಗಿರ್ಬೋದು. ನಿಮಗೆ ಬೇಜಾರಾಯಿತು, ಖುಷಿ ಆಯಿತು, ಏನೇ ಆಯಿತು ಅಂತಂದರೂ ಇಲ್ಲಿ ಬಂದು ಒಂದು ಐದು ನಿಮಿಷ ಕುತ್ಕೊಂಡು ಹೋದರೆ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು. ಪ್ರತಿ ಗುರುವಾರ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ. ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ ಅಂತ. ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ ವ್ಯವಸ್ಥೆ ಆಗಲಿ ತುಂಬ ಚೆನ್ನಾಗಿದೆ. ನಗರದ ಹೊರಭಾಗದಲ್ಲಿ ಇರುವ ಈ ರಾಯರ ಮಠ ಪ್ರಕೃತಿಯ ಮಧ್ಯೆ ಈ ಮಠವನ್ನು ಸ್ಥಾಪನೆ ಮಾಡಲಾಗಿದೆ. ಇಲ್ಲಿ ತುಂಬಾನೇ ವಿಶಾಲವಾದ ಜಾಗದಲ್ಲಿ ನಿಮ್ಮ ಒಂದು ಪ್ರಾರ್ಥನೆ ಸಹ ರಾಯರ ಬಳಿ ಬಂದು ಕೇಳ್ಕೋಬಹುದು. ರಾಯರೆಲ್ಲ ಈಡೇರಿಸ್ತಾರೆ. ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು ಈ ಮಠ. ರಾಯರ ಬೃಂದಾವನ ಮೇಲ್ಗಡೆ ಶ್ರೀಕೃಷ್ಣನನ್ನು ಸ್ಥಾಪನೆ ಮಾಡಿದ್ದಾರೆ ನೋಡಿ ಇಲ್ಲಿ. ನಿಮ್ಮ ಸ್ವಚ್ಛ ಮನಸ್ಸಿನಿಂದ ಭಕ್ತಿಯಿಂದ ಬೇಡಿಕೊಂಡಾಗ ಪವಾಡಗಳು ನಡೆದಂತಹ ಉದಾಹರಣೆಗಳನ್ನು ಇಲ್ಲಿ ಗುರುಗಳ ಮುಖಾಂತರ ನಾವು ಕೇಳೋಣ ಬನ್ನಿ. ಗುರುಗಳು ಏನು ಹೇಳ್ತಾರೆ ಕೇಳಿಸ್ಕೊಳ್ಳೋಣ.
ಹನ್ನೊಂದು ವರ್ಷ ಆಗಿದೆ. ಹನ್ನೊಂದು ವರ್ಷ ಆಗಿದೆ. ಮತ್ತೆ ಹದಿನಾರು, ಹದಿನಾಲ್ಕು, ಹದಿನಾಲ್ಕು.
ಲೈಕ್ ಇದು ಸ್ಥಾಪನೆ ಮಾಡೋದಕ್ಕೆ ಏನಾದ್ರು ಅನುಗ್ರಹ ರಾಯರದು ಏನಾದ್ರು?
ಅದು ನನಗೆ ಆಕ್ಚುಲಿ ಗೊತ್ತಿಲ್ಲ, ನಿಮಗೆ ಬೇಜಾರು ಮಾಡ್ಕೋಬೇಡಿ.
ಓಕೆ.
ಆಯ್ತಾ, ಇಲ್ಲಿ ನಮ್ಗೆ ಎದುರಲ್ಲೇ ಇದೆ ನೋಡಿ, ಅವ್ರಿಗೆ ಅಲ್ಲಿ ಅಂಗಡಿ ಕೂತಿದಾರಲ್ಲ, ಅವರಂದ್ರೆ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಅವರು ಆಕ್ಚುಲ್ ಆಗಿ.
ಹಾ. ಓಕೆ ಓಕೆ
ನಾನೀಗ ಬಂದು ನಾಲ್ಕೈದು ತಿಂಗಳಾಗಿದೆ.
ಓಕೆ ಓಕೆ okay okay
ನಾಲ್ಕೈದು ತಿಂಗಳಾಗಿದೆ. ನನಗೆ ಗೊತ್ತಿರೋದು ನಾನು ಹೇಳ್ತೀನಿ.
ನಿಮ್ಗೆ ಗೊತ್ತಿರೋಷ್ಟು ಹೇಳಿ ಸರ್, ಆಯ್ತು.
ಅಲ್ಲ, ನನಗೆ ಆಕ್ಚುಲಿ ನಾನು ಅಲ್ಲ, ನಾರ್ಮಲ್ ಅಂತ ಏನಿಲ್ಲ ಸರ್.
ನೀವು ಮಾಮೂಲಿ ನಾರ್ಮಲ್ ಮಾತಾಡಿ ಅಷ್ಟೇ. ನಿಮ್ಗೆ ಏನ್ ಗೊತ್ತು?
ಇಲ್ಲಿ ನಾವು ಆ ಥರ ಪಬ್ಲಿಕ್ ಮಾಡೋ ಹೋಗಿಲ್ಲ. ಯಾಕೆ ಅವರ ಮಠದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಿಜ ಹೇಳೋದಾದ್ರೆ ನಾವು ತುಂಬಾ ಇಂಪ್ರೂವ್ ಮಾಡಿ ಬರ್ತಾ ಇದ್ವಿ. ಜನ ಮುಂಚೆ ಬರ್ತಾ ಇರಲಿಲ್ಲ, ಅವರೇ ಆಕ್ಚುಲ್ ಅವರೇ ಹೇಳಿದ್ರು ಆಕ್ಚುಲ್ ಆಗಿ.
ಹೌದು.
ಈಗ ನಾವೆಲ್ಲ ಬಂದು ಸ್ವಲ್ಪ ತೆ- ಯಾವಾಗಲೂ ಬೆಳಗ್ಗೆ ಸಾಯಂಕಾಲದವರೆಗೂ ಸ್ವಲ್ಪ ಓಪನ್ ಆಗಿ ಒಬ್ರೆಲ್ಲ ಒಬ್ರು ಇರ್ತೀವಲ್ಲ.
ಎವ್ರಿ ಡೇ ಓಪನ್ ಇರುತ್ತಲ್ಲ ಇದು?
ಎರಡೇ ಓಪನ್ ಬೆಳಗ್ಗೆ ಆರು ಆರು ಏಳು ಗಂಟೆಗೆ ಸ್ಟಾರ್ಟ್ ಆದ್ರೆ ಆ, ಕೊಡ್ತೀವಿ.
ಹೌದು. ಹಾ
ಆರು ಏಳು ಏಳು ಗಂಟೆಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಎಂಟು ಎಂಟೂವರೆವರೆಗೂ ರೆಡಿ ಇರುತ್ತೆ.
ಹಾ
ಎಂಟು ಎಂಟೂವರೆವರೆಗೂ ಇರುತ್ತೆ.
ಹ್ಮ್
ಇಟ್ಬಿಡಿ ಅಮ್ಮ ಅಲ್ಲಿ ಎಂಟು ಎಂಟೂವರೆವರೆಗೂ ಇರುತ್ತೆ.
ಹ್ಮ್
ಆಮೇಲೆ ತಗೊಂಡಿದ್ದೀರಮ್ಮ. ಆಮೇಲೆ ಇಲ್ಲಿ ಪ್ರತಿ ಗುರುವಾರ ಸಹ ನಮಗೆ ಇಲ್ಲಿ ತುಂಬಾ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಬರ್ತಾರೆ.
ಪ್ರತಿ ಗುರುವಾರ?
ಹೌದು, ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ ಟಿಫನ್ನು.
ಹ್ಮ್
ಊಟದ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆದ್ರೆ ಸಾಮಾನ್ಯ ರಾತ್ರಿ ಹತ್ತು ಗಂಟೆವರೆಗೂ ಆಲ್ಮೋಸ್ಟ್ ಅಲ್ಲಿ ಜನ ಬರ್ತಾನೆ ಇರ್ತಾರೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಬರ್ತಾರೆ.
ಹ್ಮ್
ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಬರ್ತಾರೆ ಏನೋ ಇದಿಲ್ದಂಗೆ.
ಹ್ಮ್ ಪ್ರತಿ ಗುರುವಾರ?
ಹೌ- ಹೌದು, ಹಂಗೇನೆ ಮೇಂಟೈನ್ ಇವ್ರು ಹಂಗೆ ಮಾಡ್ತಾ ಇದ್ದಾರೆ.
ಹಾ.
ಜನನು ಸ್ವಲ್ಪ ಹಾಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜನ ಬರೋದು ಹೋಗೋದು ಮುಂಚೆ ಜಾಸ್ತಿ ಬರ್ತಿರ್ಲಿಲ್ಲ.
ಅದೇ.
ಈಗ ಒಂದು ಮೋಸ್ಟ್ಲಿ ಒಂದು ಆರು ತಿಂಗಳಿಂದ ಈಚೆಗೆ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಇದು ಆಕ್ಚುಲ್ ಪಬ್ಲಿಕೇಶನ್ ಜಾಸ್ತಿ ಆಗಿರಲಿಲ್ಲ ಅಂತ ಕಾಣುತ್ತೆ, ಈಗ ಆಗಿದೆ ಅಂತ ಕಾಣುತ್ತೆ.
ದೇವಸ್ಥಾನ ತುಂಬಾ ಚೆನ್ನಾಗಿ. ಹ್ಮ್
ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಒಳ್ಳೆ ಇಂಟ್ರೆಸ್ಟ್ ತಗೊಂಡು ಓನರ್ಸ್ ಅವರೆಲ್ಲ ತುಂಬಾ ಇಂಟ್ರೆಸ್ಟ್ ತಗೊಂಡು ಒಳ್ಳೆ ಇದು ಇಂಪ್ರೂವ್ ಮಾಡ್ತಾ ಇದ್ದಾರೆ ಇದನ್ನ. ಹಾಗೆ ಜನನು ಹಾಗೆ ಸಪೋರ್ಟ್, ಜನನು ತುಂಬಾ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನು ತೊಂದರೆ ಇಲ್ದಂಗೆ ನಡೀತಾ ಇದೆ ಸರ್.
ಹ್ಮ್
ತುಂಬಾ ಚೆನ್ನಾಗಿ ನಡೀತಾ ಇದೆ, ಪ್ರಾಬ್ಲಮ್ ಇಲ್ಲ. ಬಟ್ ಜನ ಮಾತ್ರ ಮುಂಚೆಗಿಂತ ಕಂಪೇರ್ ಮಾಡೋದು ತುಂಬಾನೇ ಇಂಪ್ರೂವ್ ಆಗ್ತಾ ಇದೆ. ಇದೇ ಮೈಸೂರು ಸಿಟಿನಲ್ಲಿ ಇದ್ದಿದ್ರೆ ಕಡಿಮೆ ಅಂದ್ರೆ ದಿನಕ್ಕೆ ಐವತ್ತು ಸಾವಿರ ಜನ ಬರೋರು.
ಹಾ. ಬರ್ತಾ ಇದ್ರು. ಹೌದು, ತುಂಬಾ ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ದಿನಕ್ಕೆ ಒಂದು ಐವತ್ತು ಸಾವಿರ ಜನ ಬರೋರು. ಬಟ್ ಇದೇನಂದ್ರೆ ಒಂದು ಹಳ್ಳಿ ಇರೋದ್ರಿಂದ ಇನ್ನು ನೆಕ್ಸ್ಟ್ ಒಂದು ಫೈವ್ ಇಯರ್ಸ್ ಅಲ್ಲಿ ಇನ್ನು ಸ್ವಲ್ಪ ಇಂಪ್ರೂವ್ ಆಗುತ್ತೆ.
ಆಮೇಲೆ ಸಿಟಿಯಿಂದ ಸ್ವಲ್ಪ ದೂರ ಇದೆ. ದೂರ ಇದೆ. ಹ್ಮ್ ಹ್ಮ್
ಜನಕ್ಕೂ ಕೆಲವರಿಗೆಲ್ಲರಿಗೂ ಭಾರಿ ಅನುಕೂಲ ಆಗಿದೆ.
ಅದೇ ಅದೇ.
ಇಲ್ಲಿ ಬಂದು ಫಸ್ಟ್ ಮೊದಲನೇ ಸಾರಿ ಬಂದು ಹೋಗಿರ್ತಾರಲ್ವಾ, ಬಂದು ಹೋಗಿರೋರು ನಿಜವಾಗಿ ಹೇಳೋದಾದ್ರೆ ಅವ್ರು ನೆಕ್ಸ್ಟ್ ಟೈಮ್ ಅವ್ರಿಗೆ ಎಂಟು ದಿವಸ ಆದ್ಮೇಲೆ ತಿರ್ಗಾ ಇಲ್ಲಿಗೆ ಬರ್ಬೇಕು ಅಂತ.
ಹೌದು.
ಕೆ- ಕೆ- ಒಂದು ಸುಮಾರು ಜನ ಕೈ ಕಾಲಲ್ಲಿ ನಡೆಯಕ್ಕೆ ಆಗ್ತಾ ಇರ್ಲಿಲ್ಲ, ಮಾಡಕ್ ಆಗ್ತಾ ಇರ್ಲಿಲ್ಲ. ಬಂದ್ರು, ಇಲ್ಲಿ ಬಂದು ದೇ- rayaru ದರ್ಶನ ಮಾಡ್ಕೊಂಡು. ಈ ಒಂದು ಕುಂಬಾರ ಕ್ಲಬ್ನವ್ರು ಯಾರೋ ಒಬ್ರು ಬಂದಿದ್ರು ಸರ್ ಹಿಂದೆ ಒಂದು ತಿಂಗಳಿಂದ.
ಹ್ಮ್
ಪಾಪ ಆ ಹುಡುಗಿಗೆ ವಾಮಿಟೇಷನ್, ಡಾಕ್ಟರ್ ಏನ್ ಹೇಳ್ತಾರೆ, ಆಗೋದಿಲ್ಲ ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳಿದ್ರಂತೆ. ಇಲ್ಲಿಗೆ ಬಂದಿದ್ದಾರೆ, ಬಂದು ಎತ್ಕೊಂಡ್ ಬಂದಿದ್ರು ಇಲ್ಲಿಗೆ. ಆಕ್ಚುಲ್ ಆಗಿ ರಿಯಲ್ ಫ್ಯಾಕ್ಟ್ ನೋಡೋ ಕಣ್ಣಲ್ಲಿ ನೋಡಿದ್ರೆ ಎತ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್
ಬಟ್ ಬಂದ್ ಕೂ- ನಾ ನೋಡಿದ್ರೆ ಬಂದ್ರು, ಏನಂತ ಹೇಳಿದ್ರು, ಈ ತರ ಆಗ್ಬಿಟ್ಟಿದೆ ಸರ್, ಈ ತರ ಡಾಕ್ಟ್ರು ಈ ತರ ತುಂಬಾ ಡಾಕ್ಟರ್ ಹೇಳಿದ್ರು ಇಲ್ಲಿ ಈ ತರ ಆಗಲ್ಲ ಕರ್ಕೊಂಡು ಹೋಗ್ಬಿಡಿ, ವಾಮಿಟ್ ಸಿಕ್ಕಾಪಟ್ಟೆ ವಾಮಿಟ್ ಆಗ್ತಾ ಇದೆ ಹಾಗೆ. ಸರ್ ಇಲ್ಲಿ ಬಂದು ನಾನು ನೋಡಿದೆ, ಸ್ವಲ್ಪ ಆ ಹುಡುಗಿ ಎಲ್ಲ ಹೆದರ್ಕೊಂಡಿದ್ದು ಅಂತ ಏನೋ ಕಾಣುತ್ತಾ ಇದೆ ಆಕ್ಚುಲ್ ಆಗಿ.
ಹ್ಮ್
ಸರಿ, ಅದನ್ನ ನೋಡಿದ ಆಮೇಲೆ ಕೊನೆಗೆ ಕರ್ಕೊಂಡು ಬಂದ್ರು. ಆಮೇಲೆ ಬಂದ್ರು, ಹೇಳಿದ್ರು, ಸರ್ ಆಗ್ಬಿಟ್ಟಿದೆ ಸರ್, ದಯವಿಟ್ಟು ಏನಾದ್ರು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು.
ಹ್ಮ್.
ಇದು ರಿಯಲ್ ಫ್ಯಾಕ್ಟ್ ಆಗ್ತಿದೆ, ಆಗ್ತಾ ಇಲ್ಲ, ಹೇಳಕ್ಕೆ ಆಗಲ್ಲ, ಹೇಳಕ್ಕಾಗಲ್ಲ. ಕೂತ್ಕೊಳ್ಳೋದು ಇಬ್ರು ಎತ್ಕೊಂಡ್ ಬಂದ್ರು ಪಾಪ ಅಲ್ಲಿ ಆಟೋದಿಂದ, ಕಾರಿಂದ ಆಟೋ ಕರ್ಕೊಂಡ್ ಬಂದ್ರು ಕೊನೆಗೆ. ಆಮೇಲೆ ಬಂದು ಇಲ್ಲೊಂದು ಹತ್ತು ನಿಮಿಷ ಕೂತಿದ್ರು, ನೋಡ್ಬಿಟ್ಟು ಅವರೆಲ್ಲ ಬಂದು ಹೇಳಿದ್ರು, ಸರ್ ಆಗ್ಬಿಟ್ಟಿದೆ ಸರ್, ಏನ್ ಮಾಡೋದು ಹಾಗೆ ಹೀಗೆ ಸ್ವಾಮಿ, ದಯವಿಟ್ಟು ಏನೋ ಏನು ಇಲ್ಲ ಸ್ವಾಮಿ, ರಾಯರ ಕೃಪೆ ನಿಜವಾಗಿ ಹೇಳೋದಲ್ಲ. ಏನೋ ಒಂದ್ ಎರಡು ಮಂತ್ರ ತಗೊಂಡು ಮಂತ್ರಾಕ್ಷತೆ ತಗೊಂಡು ಅವ್ರಿಗೆ ಅವ್ರಿಗೆ ಹಾಕ್ಬಿಟ್ಟು ಒಂದು ತೀರ್ಥ ಕೊಟ್ಟೆ ನೋಡಿ, ತೀರ್ಥ ಕೊಟ್ಟೆ. ಆಮೇಲೆ ಅವ್ರು ಆರು ಜನ ಕೂತ್ಕೊಂಡ್ರು, ಸ್ವಾಮಿ ಆಗಲ್ಲ ಸ್ವಾಮಿ, ಬಿದ್ಬಿಡ್ತಾರೆ, ಏನಿಲ್ಲ ಸುಮ್ಮನೆ ರೀ, ಹೆದರ್ಕೋಬೇಡ್ರಿ ನೀವು, ಧೈರ್ಯವಾಗಿರ್ರಿ ಅಂತ ಹೇಳಿದ್ರು. ಧೈರ್ಯವಾಗಿರಿ, ಏನಾಗಲ್ಲ, ಆರು ಜನ ಅಲ್ಲಿ ಕೂತ್ಕೊಳ್ಳಿ ನೀವು ಅಂದ್ರು. ಆ ಹುಡುಗಿಗೆ ಹೇಳಿದೆ, ಬಂತಿಲ್ಲಿ ಬಂದ್ ತೀರ್ಥ ತಗೊಂಡು ಹೋಗಿ ನಿಂತ್ಕೊಂಡು ಅಲ್ಲಿ ನಮಸ್ಕಾರ ಮಾಡಮ್ಮ ಅಂದೆ. ಸ್ವಾಮಿ ಆಗಲ್ಲ ಸ್ವಾಮಿ, ಆಗಲ್ಲ ಸ್ವಾಮಿ ಅಂತ. ಇದು ರಿಯಲ್ ಫ್ಯಾಕ್ಟ್ ಆಗಿದೆ.
ಹ್ಮ್ ಅದೇ ಅದೇ. ಎಲ್ಲ ರಾಯರ್ ಪವಾಡ ಇದೆಲ್ಲ.
ಆಗಲ್ಲ ಅವ್ರ ಕೈಲಿ ಆಗಲ್ಲ ಅಂತ. ಕೈ ಆಗತ್ತೆ, ಎತ್ಕೊಂಡ್ ಬಂದ್ರು ಪಾಪ ಅವ್ರು, ಎತ್ಕೊಂಡ್ ಬಂದ್ರು.
ಹಾ ಹಾ.
ಇದು ರಿಯಲ್ ಆಗಿ ಒಂದು ಇಬ್ರು ಮೂರು ಜನಕ್ಕೆ ಆ ತರ ಇಬ್ರಿಗಾಗಿದೆ.
ಹ್ಮ್
ಆಮೇಲೆ ಎತ್ಕೊಂಡ್ ಬಂದ ತಕ್ಷಣ ಏನಾಯ್ತು ಅಂದ್ರೆ ಅಲ್ಲಿ ಕರ್ಕೊಂಡು ಅವ್ರು ನಿಂತ್ಕೊಂಡ್ರು. ನಿಮ್ ಪಾಡಿಗೆ ಕೂತ್ಕೊಳ್ರಿ, ಮಾತಾಡ್ಬಿಡಿ, ಸುಮ್ನೆ ಕೂತ್ಕೊಳ್ರಿ ಅಂತ ಹೇಳಿದೆ ಅವ್ರಿಗೆ.
ಹ್ಮ್
ಇದು ಆಮೇಲೆ ಆಯಮ್ಮ ಹೋಗಿ ಕೂತ್ಕೊಟ್ಟು ಹೋಗಿ ನಮಸ್ಕಾರ ಮಾಡ ಮಾಡ್ಬಿಡಮ್ಮ ನೀನು ಅಂತ ಹೇಳಿದೆ. ಅಡ್ಡ ಅಡ್ಡ ಬಿತ್ತು, ಅಡ್ಡ ಬಿದ್ದ ಮೇಲೆ ಆಮೇಲೆ ಕೊನೆಗೆ ಒಂದು ರೌಂಡ್ ಹಾಕೊಂಡ್ ಬನ್ನಿ, ಮೂರು ರೌಂಡ್ ಹಾಕೊಂಡ್ ಬಂದ್ಬಿಡಿದೀನಿ. ಏನ್ ಸ್ವಾಮಿ ಆಗಲ್ಲ ಸ್ವಾಮಿ, ಬಿದ್ಬಿಡ್ತಾಳೆ ಅದು, ಸುಮ್ನೆ ಕೂತ್ಕೊಳ್ರಿ, ಏನು ಆಗಲ್ಲ, ಬಿದ್ದು ಬಿದ್ದು ಬೀಳ್ತಾರೆ ಸ್ವಾಮಿ, ಬಿಡ, ಹಿಡ್ಕೋಬೇಕು ಅವ್ರಿಗೆ ಅಂದ್ರು.
ಹ್ಮ್ ಹ್ಮ್
ಏನ್ ಹೆದರ್ಕೋಬೇಡಿ ಸ್ವಾಮಿ, ರಾಯರಿದ್ದಾರೆ, ಹೆದರ್ಕೋಬೇಡಿ ನೀವು ಅಂತ. ಹೋಗಿ ಒಂದ್ ರೌಂಡ್ ಹಾಕೊಂಡ್ ಬಂತು ಸ್ವಾಮಿ, ನಿಜವಾಗಿ ಹೇಳ್ತೀನಿ, ಮೂರ್ ರೌಂಡ್ ಹಾಕೊಂಡ್ ಬಂತದು. ನೀವು ಮಾತಾಡ್ಬೇಡ್ರಿ.
ಹ್ಮ್
ಆಮೇಲೆ ಯಾರೋ ಮಾತಾಡಕ್ ಬಂತ ಹೇಳಿ ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ, ಕಣ್ ಮುಚ್ಕೊಳ್ರಿ ನೀವು ಅಂದೆ ನಾನು.
ಹ್ಮ್ ಹ್ಮ್ ಅದೇ ಇದೆಲ್ಲ ರಾಯರ್ ಪವಾಡ.
ನಾನೇ ಅಂತ ಬಯಸ್ತೆ ಅವ್ರಿಗೆ.
ಹೌದು ಹೌದು.
ನಾನು ಅದೇ rayaru ಒಂದು ಇದರಲ್ಲಿ ಮಾಡಿದ್ದಾರೆ, ಅದು ಶಕ್ತಿ ಕೊಟ್ಟಿದ್ದಾರೆ, ಆಯ್ತಾ.
ಹಾ ಹೌದು ಹೌದು.
ಆಮೇಲೆ ಕೊನೆಗೆ ಕಣ್ ಮುಚ್ಕೊಳ್ರಿ, ನೀವು ಯಾರು ಮಾತಾಡ್ಬೇಡ್ರಿ ಅಂತ ಹೇಳಿದೆ.
ಹ್ಮ್
ಸರಿ, ರೌಂಡ್ ಹಾಕೊಂಡು ಬಂತು. ಬಂದ ಮೇಲೆ ಅಲ್ಲ ಹೋದೆ ನಾನು, ಸರ್ ಸರ್ ತೀರ್ಥ ಇರಿಸಿ, ರಾಯರು ತೀರ್ಥ ಇರ್ಸ್ಬಿಟ್ಟು ಮಂತ್ರಾಕ್ಷತೆ ಕೊಟ್ಟೆ ಅವ್ರಿಗೆ. ಆಮೇಲೆ ಈಗ ಹೆಂಗಿದ್ಯಮ್ಮ ಅಂತ ಫೈವ್ ಮಿನಿಟ್ಸ್ ಆದ್ಮೇಲೆ ಹೆಂಗಿದ್ಯಮ್ಮ ಅಂತ ಕೇಳಿದೆ. ಈಗ ಒಂದು ಮುಕ್ಕಾಲ ಭಾಗ ನನಗೆ ಪರವಾಗಿಲ್ಲ ಸರ್, ಮುಕ್ಕಾಲು ಭಾಗ ಪರವಾಗಿಲ್ಲ, ಇವಾಗ ಭಾರಿ ಅನುಕೂಲ ಇದೆ.
ಹ್ಮ್
ಸ್ವಲ್ಪ ವಾಮಿಟ್ ಆಗುತ್ತೆ, ಏನು ಸರಿ ಹೋಗುತ್ತೆ ಕಣಮ್ಮ ಅಂತ ತೀರ್ಥ ಕೊಟ್ಟೋಗಿದ್ವಿ. ಅವ್ರು ಆಕ್ಚುಲ್ ಆಗಿ ಇವತ್ತು ಇವತ್ತವರೆಗೂ ಬರಲಿಲ್ಲ, ಹುಷಾರಾಗಿದೆ ಅಂತ ಕಾಣುತ್ತೆ, ತೊಂಬತ್ತೊಂಬತ್ತು ಭಾಗ ಹುಷಾರಾಗಿದೆ ಅಂತ ಕಾಣುತ್ತೆ.
ಹ್ಮ್ ಹ್ಮ್
ಚೆನ್ನಾಗಿ ಬರ್ಲಿ, ದೇವ್ರ ದರ್ಶನ ಮಾಡ್ಕೊಂಡು, ದೇವ್ರ ಪ್ರಸಾದ ಇರುತ್ತೆ ಪ್ರತಿ ಗುರುವಾರ ದಿವಸ ಬೆಳಗ್ಗೆ ಪ್ರಸಾದ ಇರುತ್ತೆ, ಜನನು ಹಾಗೆ ಸಪೋರ್ಟ್ ಮಾಡ್ತಾರೆ, ಏನು ತೊಂದ್ರೆ ಇಲ್ಲ. ಹಾಗೆ rayaru ಖಂಡಿತ ಇಲ್ಲಿ ಮ- ಮಹಿಮೆ ಮಾತ್ರ ಖಂಡಿತ ಇದೆ. ಯಾಕೆಂದ್ರೆ ಒಂದ್ ದಿವಸ ನಾನು ಅಲ್ಲಿ ಆಕ್ಚುಲ್ ಕನ್ಸಲ್ ಏನಾಗಿದೆ, ನಾ ಆ ಮೂಲೆಯಲ್ಲಿ ಇದೀನಿ ನಾನು, ಇಲ್ಲ ಆ ಮೂಲೆಯಲ್ಲಿ ಕೌಂಟರ್ ಹತ್ರ ಇದ್ದೀನಿ.
ಹ್ಮ್ ಹಾ.
ರಾಯರು ಏನ್ ಮಾಡ್ತಾರೆ, ಇಲ್ಲಿ ಹೊರಗಡೆಯಿಂದ ಬಂದಿದ್ದಾರೆ, ಇಲ್ಲಿ ಈ ರೂಮಿಂದ ಹೊರಗಡೆಯಿಂದ ಬಂದಿದ್ದಾರೆ.
ಹ್ಮ್
ಅವರು ಕೆಂಪು ಶಾಟೆ ಹಾಕೊಂಡು ಹೀಗೆ ಬರ್ತಾ ಇದ್ದಾರೆ, ಈ ಕಡೆ ಹೀಗೆ ಬಂದಿದ್ದಾರೆ, ಈ ಕಡೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಒನ್ ಟೂ ತ್ರೀ ಮೂರ್ ಮೂರು ಬಾಗಿಲು ಇತ್ತು ಆಗಿನ ಕನ್ಸಲ್ಲಿ, ಮೂರು ಬಾಗಿಲು ಹೋಗ್ಬಿಟ್ಟು ಅಲ್ಲಿ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್
ಇದು ರಿಯಲ್ ಫ್ಯಾಕ್ಟ್ ನನಗಾಗಿರೋದು, ಇದು ರಿಯಲ್ ಆಗಿ ಅನುಭವ ಆಗಿದೆ.
ಹ್ಮ್ ಅದೇ ಅದೇ ನಿಮ್ಗೆ ಅನುಭವ ಆಗಿರೋದು ಇದು. ಹಾ.
ಆಮೇಲೆ ನಮ್ಮ ಈ ಹುಡುಗರು ಕೇಳಿದೆ ನಾನು, ಏನೇನು ಏನಪ್ಪ ಈ ತರ ಆಯ್ತು ಏನು ಗೊತ್ತಾ ನಿಂಗೆ ಅಂತ ಹೇಳಿ.
ಹ್ಮ್
ನಮ್ಮ ಕುಮಾರ ಅಂತ ಹುಡುಗ ಇದ್ದಾನೆ. ಇಲ್ಲ ನನಗೆ ಗೊತ್ತಿಲ್ಲ, ಬಂದು ನಾಲ್ಕು ವರ್ಷ ಐದು ವರ್ಷ ಆಗಿದೆ. ಆಮೇಲೆ ತಿರ್ಗಾ ಇವರು ಪ್ರತಿ ಬುಧವಾರ ದಿವಸ ಒಂದ್ ದಿವಸ ಬಂದ್ರು, ಇಲ್ಲಿ ಓನರ್ ಕಡೆಯವರು ಇದಲ್ಲ, ಮೇಂಟೆನೆನ್ಸ್ ಇದಲ್ಲ, ಅವರು ಬಂದ್ರು. ಬಂದಾಗ ಹೇಳಿದ್ರು, ಈ ತರ ಕೇಳಿದೆ ನಾನು, ಈ ತರ ಏನಾದ್ರು ಮುಂಚೆ ಏನಾದ್ರು ಇಲ್ಲಿ ಏನಾದ್ರು ದೇವ್ರಿಗೆ ಏನಾದ್ರು ಇಟ್ಟಿದ್ರ ಇಲ್ಲಿ ನಿಮ್ಮ ಇದರಲ್ಲಿ ಮುಂದ್ಗಡೆ ಇದರಲ್ಲಿ ಈ ಕಡೆ ಪಕ್ಕದ ರೂಮಲ್ಲಿ ಈ ತರ ಕನ್ಸು ಬಿತ್ತು ನನಗೆ, ಈ ತರ ಬಂದ್ರು ಚಾಟಿ ಹಾಕೊಂಡು ಬಂದಿದ್ದಾರೆ ಅಂತ ಕನ್ಸು ಕನ್ಸು ಬಿತ್ತು ನನಗೆ, ಏನ್ ಸಮಾಚಾರ ಅಂತ ಕೇಳಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರೇನಂದ್ರು ಅಂತ ಹೇಳಿದ್ರೆ, ಹೌದು ನಾವು ಫಸ್ಟ್ ಬಂದಾಗ ಮೂರ್ ತಿಂಗಳು ನಾವು ಇಲ್ಲೇ ಇಟ್ಟಿದ್ವಿ, ಇಲ್ಲಿ ಪೂಜೆ ಮಾಡಿದ್ವಿ.
ಹಾ ಈ ಹಾ ಅದೇ ಅದೇ ಹ್ಮ್
ರಿಯಲ್ ಫ್ಯಾಕ್ಟ್ ಇದು. ಅವ್ರು ಹೇಳಿದ್ರು, ನಾನು ಅವ್ರನ್ನ ಕೇಳಿದಕ್ಕೆ ಹೇಳಿದ್ರು ಅವ್ರು, ಇಲ್ಲ ಮೂರ್ ತಿಂಗಳು ಇಲ್ಲೇ ಇಟ್ಟು ಇಲ್ಲಿ ಪೂಜೆ ಮಾಡಿದೀವಿ ನಾವು ಹಾಗೆ ಆಮೇಲೆ ನೋಡಿ ಈ ತರ ಆಗಿದೆ ನನಗೆ, ಕನ್ಸಲ್ಲಿ ಈ ತರ ಬಂದಿದೆ. ಫಸ್ಟ್ ನನಗೆ ಏನಾಗಿತ್ತು ಅಂದ್ರೆ, ಇಲ್ಲಿ ರೂಮ್ ಹೋಗ್ತಿದ್ದಲ್ಲ ಒಂದು ಹತ್ತು ಹದಿನೈದು ದಿವಸ ನನಗೆ ಏನಾಯ್ತು ಅಂದ್ರೆ ಲಗೇಜ್ ಇಟ್ಕೊಂಡು ಹೋಗ್ತಿದ್ದೆ. ಲಗೇಜ್ ಅಂದ್ರೆ ಇದು ಬಟ್ಟೆ ಗಿಟ್ಟೆ ಅಂತ ಮೈಲಿಗೆ ಬಟ್ಟೆ ಅಂತ ತಗೊಂಡು ಇಟ್ಕೊಳ್ಳೋದು. ಹೋದ್ರೆ ಏನಾಯ್ತು, ಮೂರ್ ಸರಿ ಕಾಲಿಗೆ ಬಡಿ ಎಡು ಎಡುತ್ತಾ ಇತ್ತು ಇಲ್ಲಿ ಕಾಲಿಗೆ ಎಟ್ ಬೀಳ್ತಾ ಇತ್ತು ಬಲಗಡೆ ಹೆಬ್ಬೆರಳಿಗೆ ಮೂರು ಸಲ ಮೂರ್ ನಾಲ್ಕು ಸರಿ ಹಂಗೆ ಆಗ್ತಿತ್ತು.
ಹಾ ಹ್ಮ್
ಅದ್ ಯಾವಾಗ ಆಯ್ತು ನಮ್ಗೆ ಸ್ವಲ್ಪ ಡೌಟ್ ಬಂದ್ರೆ ಹೇಳಿ ಸರ್ ಆಗಿದೆ, ಏನಾದ್ರೂ ಮಾಡಿ ಇದನ್ನ ಖಾಲಿ ಮಾಡಿ, ನೀವು ಇದನ್ನ ಈ ಜಾಗ ಫಸ್ಟ್ ಖಾಲಿ ಮಾಡ್ಬಿಟ್ಟು ದೇವ್ರ ಫೋಟೋ ಇಟ್ಬಿಟ್ಟು ಅಲ್ಲಿ ದೀಪ ಗೀಪ ಹಚ್ಚುವಂತ ದೀಪ ಬರೀ ದೀಪ ಹಚ್ಚುವಂಥದ್ದು ಮಾಡಿ ಅಂತ ಅವ್ರಿಗೆ ಹೇಳಿದೆ.
ಪೂಜೆ ಮಾಡಿ. ಹ್ಮ್
ಆಕ್ಚುಲ್ ಇದು ರಿಯಲ್ ಫ್ಯಾಕ್ಟ್ ಆಗಿ ಆಯ್ತು ನೋಡೋಣ ಅಂತ ಎಲ್ಲ ಕ್ಲೀನ್ ನಾನು ಸಹಿತ ಸೇರಿ ಕ್ಲೀನ್ ಮಾಡಿದೆ ಅಂದೆ.
ಹ್ಮ್
ಅವತ್ತಿನ ಇವತ್ತಿಗೆ ಏನು ಹೇಗೆ ಅಂದ್ರೆ ಜನಗಳು ನಿಜವಾಗಿ ಹೇಳಿದ್ರೆ ಅವರೇ ಹೇಳ್ತಾರೆ, ಓನರ್ ಏನ್ ಹೇಳ್ತಾರೆ, ಈ ತರ ಜನಗಳೇ ಬರ್ತಾ ಇರಲಿಲ್ಲ ಹತ್ತು ವರ್ಷದಿಂದ, ಈಗ ನೀವೆಲ್ಲ ಬಂದ ಮೇಲೆ ನಿಜವಾಗಿ ಒಳ್ಳೆ ಗ್ರೂಪ್ ನಿಜ ತುಂಬಾ ಚೆನ್ನಾಗಿದೆ ಒಟ್ಟಿನಲ್ಲಿ, ತುಂಬಾ ಜನ ಜನಗಳು ಹಾಗೆ ಬರ್ತಾ ಇದ್ದಾರೆ, ಒಳ್ಳೆ ಪೂಜೆ ಪುನಸ್ಕಾರ ತುಂಬಾ ಚೆನ್ನಾಗಿ ನಡೀತಾ ಇದೆ, ತುಂಬಾ ಸ್ಯಾಟಿಸ್ಫೈಡ್ ಆಯ್ತು.
ಹ್ಮ್ ಹ್ಮ್
ಈ ಸರಿ ಆರಾಧನೆ ಅಂತೂ ಭಾರಿ ಚೆನ್ನಾಗಾಯ್ತು ಅಂತ ಎಲ್ಲರೂ ಹೋಗ್ಬಿಡ್ತಾರೆ ಜನಗಳೆಲ್ಲ, ಓನರ್ ಸಹಿತ ಹೊಗಳ್ತಾ ಇದ್ರು.
ಹಾ ಈ ಸಲ ಹಾ ಅದೇ ಅದೇ
ಆರಾಧನೆ ಸಹಿತ ತುಂಬಾ ಚೆನ್ನಾಗಿ ನಡೆದಿದೆ.
ಹೌದು
ಹೀಗೆ ಮುಂದೆ ನಡ್ಕೊಂಡು ಹೋಗ್ಲಿ ಅಂತ ನಾವು ನಮ್ಮ ಆರೈಕೆ ನಾವು ಮಾಡ್ಕೊಳ್ಬೋದು, ಇನ್ನೇನಿಲ್ಲ, ಭಗವಂತ ಕೊಟ್ಟಿದ್ದು ನಾವು ಅನುಭವಿಸೋಣ ಅಷ್ಟೇ.
ಅಷ್ಟೇ.
ಆಕ್ಚುಲ್ ಆಗಿ ಇಲ್ಲಿ ಬರೋರೆಲ್ಲ ಬರ್ತಾರೆ, ಕೆಲವು ಶಾಸ್ತ್ರ ಎಲ್ಲ ಕೇಳ್ತಾರಲ್ಲ, ಈ ನವಗ್ರಹ ಪೂಜೆ ಇರ್ಬೋದು, ಪೂಜೆ ಮಾಡ್ಸೋದಿರ್ಬೋದು, ಇಲ್ಲ ನಮ್ಮ ಮದ್ವೆ ಮದ್ವೆ ಇದಕ್ಕೆ ಕೊಡ್ಬೋದು, ನಾಮಕರಣಕ್ಕಿರ್ಬೋದು, ಮುಂಜಿಗಿರ್ಬೋದು, ಪ್ರತಿಯೊಂದಕ್ಕೂ ಇಲ್ಲಿ ಸಲಕರಣೆ ಸೌಕ ಸೌಕ ಸಲಕರಣೆ ತುಂಬಾ ಚೆನ್ನಾಗಿದೆ.
ಮದ್ವೆಗೆ ನಾಮಕರಣ,
ಆಕ್ಚುಲ್ ಅಡಿಗೆಯವರು ಬರ್ತಾರೆ ಹೇಳಿದ್ರೆ ಇಲ್ಲೇ ಹೇಗೆ ಅಂದ್ರೆ ಊಟದ ವ್ಯವಸ್ಥೆನೂ ಇದೆ. ಇನ್ನೂರ ಐವತ್ತು ರೂಪಾಯಿ ಒಬ್ರಿಗೆ ಊಟಕ್ಕೆ, ಅದು ಅಡ್ವಾನ್ಸ್ ಆಗಿ ಏನಾದ್ರು ಹಿಂದಿನ ದಿವಸ ಬಂದ ಈ ತರ ಇಷ್ಟು ಜನ ಬರ್ತೀವಿ ಅಂತ ಹೇಳಿದ್ರೆ ಅದು ಅಡಿಗೆಯವರು ಅಡಿಗೆನೂ ಮಾಡ್ತಾರೆ, ಅಡಿಗೆನೂ ಮಾಡ್ತಾರೆ. ಮದುವೆ ಮುಂಚೆಗೆ ಎಲ್ಲದಕ್ಕೂ ಕೊಡ್ತಾರೆ, ಇಲ್ಲ ಪಾತ್ರೆ ಗೀತ್ರೆ ಪ್ರತಿ ಪ್ರತಿಯೊಂದು ಅನುಕೂಲ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ, ಅನುಕೂಲ ಇದೆ, ಫಂಕ್ಷನ್ ಮಾಡ್ಬೋದು, ಆರಾಮಾಗಿದೆ. ಬಟ್ ಎಲ್ಲ ಬಂದವರೆಲ್ಲ ಅದೇ ಹೇಳ್ತಾರೆ, ಕಾಮ್ ಆಗಿದೆ ಈ ಜಾಗ, ತುಂಬಾ ಚೆನ್ನಾಗಿದೆ, ಮೈಸೂರಿಂದ ಸಿಟಿಯಿಂದ ಹೊರಗಡೆ ಇದೆ ಇದು ಅಂತ ಇದ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ. ಹೌದೌದು, ಸಿಟಿಯಿಂದ ಹೊರಗಡೆ ಇರೋದ್ರಿಂದ ತುಂಬಾ ಕೂಲ್ ಆಗಿದೆ.
ತುಂಬಾ ಸ್ವಲ್ಪ ದೂರ ಇದೆ ಅಂತ ಅಷ್ಟೇ.
ಹೌದು.
ಈಗ ಇಲ್ಲಿ ಅಲ್ಲೂ ಅನುಕೂಲ ಏನಾಗಬೇಕು ಅಂತ ಹೇಳಿದ್ರೆ, ಒಂದು ಪ್ರಾಬ್ಲಮ್ ಏನಂದ್ರೆ ಬಸ್ಸಿನ ಇದು ಪ್ರಾಬ್ಲಮ್, ಅದೊಂದು ಮಾಡ್ಕೊಟ್ಬಿಟ್ರೆ ಜನಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ.
ಹ್ಮ್ ವ್ಯವಸ್ಥೆ ಬೇಕು. ಹಾ
ನಿಮ್ಮ ಯೂಟ್ಯೂಬ್ ಇದರಿಂದ ಸಪೋರ್ಟ್ ಏನಾದ್ರು ಮಾಡಿದ್ರೆ ನೋಡಿ ಅಪ್ಪ, ಬಸ್ಸಿನ ವ್ಯವಸ್ಥೆ ಮಾಡೋದು ತುಂಬಾ ಅನುಕೂಲ ಆಗುತ್ತೆ.
ಹ್ಮ್
ಯಾವ್ದೋ ಒಂದೋ ಎರಡೋ ಬಸ್ ಓಡಾಡುತ್ತೆ ಈ ಕಡೆ ಮೇನ್ ರೋಡಲ್ಲಿ ಅಷ್ಟೇನೆ, ಒಂದೋ ಎರಡೋ ಮೂರೋ ಓಡಾಡುತ್ತೆ.
ಹ್ಮ್
ಬಟ್ ಜನಕ್ಕೆ ಅನುಕೂಲ ಆಗ್ಬೇಕಾದ್ರೆ ಅದೊಂದು ವ್ಯವಸ್ಥೆ ಮಾಡ್ಬಿಟ್ರೆ ತುಂಬಾ ಅನುಕೂಲ, ತುಂಬಾ ಅದು ಮೇನ್ ಇಂಪಾರ್ಟೆಂಟ್.
ಅದೇ ಅದೇ ಹೌದು.
ಮತ್ತೆ ಈ ಏರಿಯಾ ಅದು ಸಾರಿಗೆ ಒಂದು ವ್ಯವಸ್ಥೆ ಒಂದು ಆಗ್ಬಿಟ್ರೆ ಅಲ್ಲಿ ಇಲ್ಲಿಗೆ ತುಂಬಾ ಅನುಕೂಲ ಆಗುತ್ತೆ.
ಹಾ ಬಸ್ಸಿನ ಸಾರಿಗೆ ವ್ಯವಸ್ಥೆ ಒಂದು ಬೇಕಷ್ಟೇ. ಹಾ ಟ್ರಾನ್ಸ್ಪೋರ್ಟೇಶನ್ ಇದ್ರೆ ಒಳ್ಳೇದು.
ಯಾಕೆ ನಾನು ಅದ್ ಮಾಡ್ತಾರೆ, ಯಾವ್ದೋ ಮುನ್ನೂರ ನಲವತ್ತೆಂಟಂತೆ ಮೂರು ಟ್ರಿಪ್ ನಾಲ್ಕು ಟ್ರಿಪ್ ಈ ಕಡೆ ಬರುತ್ತೆ ಹೋಗುತ್ತೆ, ನೆಟ್ ಆ ಕಡೆ ಹೊತ್ತಾಗುತ್ತೆ.
ಹ್ಮ್ ಹ್ಮ್
ಅದು ಜನ ಬರ್ತಾರೆ. ಆ ಟೈಮಿಗೆ ಜನಕ್ಕೆ ಬರೋ ಟೈಮಿಗೆ ಸರಿಯಾಗಿ ಸಿಗೋದಿಲ್ಲ. ಬಟ್ ಏನು ಅಂದ್ರೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಚಿಕ್ಕಳ್ಳಿಂದ ಇಲ್ಲಿಗೆ ನಾಲ್ಕೈದು ಕಿಲೋ ನಾಲ್ಕು ಕಿಲೋ ಐದು ಕಿಲೋಮೀಟರ್ ಬರಬೇಕು.
ಹ್ಮ್
ಬಟ್ ನಡ್ಕೊಂಡ್ ಬರ್ಬೇಕಾಗುತ್ತೆ. ಏನಾದ್ರೂ ಬೈ ಚಾನ್ಸ್ ಅಲ್ಲಿ ಜನ ಬರ್ತಿದ್ರೆ ಮಾಡಿದ್ರೆ ಹತ್ತಿಸ್ಕೊಂಡು ಕೂರ್ಸ್ಕೊಂಡು ಬರ್ತಾರೆ.
ಹೌದು.
ಸ್ವಂತ ವೆಹಿಕಲ್ ಇರೋರು ಡೈರೆಕ್ಟ್ ಆಗಿ ಬಂದ್ಬಿಡ್ತಾರೆ, ಏನು ತೊಂದರೆ ಇಲ್ಲ.
ಹ್ಮ್
ಸ್ವಂತ ವೆಹಿಕಲ್ ಇರೋರೆಲ್ಲ ಬರ್ತಾರೆ, ಆಯ್ತಾ. ಹಂಗಾಗಿ ಸರ್ ಇದು ಪರವಾಗಿಲ್ಲ ಸರ್. ಏನು ಅಂದ್ರೆ ಭಾರಿ ಸಂತೋಷದ ಇದು. ಈ ಜಾಗ ಪ್ರತಿಯೊಬ್ಬರಿಗೂ ಅನುಕೂಲ ಅಂತೂ ಆಗಿದೆ ಪ್ರತಿಯೊಬ್ಬರಿಗೂ. ಕೆಲವರೆಲ್ಲ ನಾನು ನೋಡಿದಿಲ್ಲ, ಎರಡು ಮೂರು ಜನಕ್ಕೆ ಈ ತರ ರಾಯರದು ಇದು ಮಹಿಮೆ ತುಂಬಾ ಚೆನ್ನಾಗಿ ನಡೆದಿದೆ. ಅದನ್ನ ಕಣ್ಣಾರೆ ನನಗೆ ರಿಯಲ್ ಆಗಿ ಗೊತ್ತಾಗಿರೋದು. ಈಗ ಮೊನ್ನೆ ಎಂಟತ್ತು ದಿವಸ ಹಂಗೆ ಸರ್, ಡಾಕ್ಟರ್ ಆಪರೇಷನ್ ಮಾಡ್ಬೇಕು ಹಾಗೆ ಹೀಗೆ ಅಂತ ಇನ್ನೊಂದು ತಿ ಒಂದ್ ಮುಂಚೆ ಅವರು ಅಷ್ಟೇ, ಒಬ್ರು ಕುರುಡ್ರು ಕುರುಡ್ರು ಅವರು ಬಂದಿದ್ರು.
ಹ್ಮ್
ಅವ್ರು ಬಂದಾಗ ಈ ತರ ಡಾಕ್ಟರ್ ಹೇಳ್ಬಿಟ್ಟಿದ್ದಾರೆ ಸರ್, ಈ ತರ ಆಪರೇಷನ್ ಆಗ್ಬೇಕಂತೆ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರು. ಸರಿ, ಅವತ್ತು ನಾವು ಆ ಅಮ್ಮ ಪಾಪ ಕುರುಡು, ಕಣ್ಣು ಕಣ್ಣಿಲ್ಲ ಪಾಪ ಅವ್ರಿಗೆ. ಸರಿ, ಈ ತರ ಎಲ್ಲ ಕಷ್ಟ ಸುಖ ಎಲ್ಲ ಹೇಳ್ಕೊಡ್ತು. ಸರಿ, rayaru ನಂಬ್ಕೊಳ್ಳಿ ಅಮ್ಮ, ನಾವು ಮಾಡಿ ಅಂತ ಹೇಳಿದ್ರು. ಕೊನೆಗೆ ಆಮೇಲೆ ಬಂದು ಇನ್ನೊಂದು ಎಂಟು ದಿವಸ ಆದ್ಮೇಲೆ ಸರ್ ಡಾಕ್ಟರ್ ಹತ್ರ ಹೋಗಿದ್ದು, ತೋರ್ಸಕ್ ಹೋಗಿದ್ದು, ಡಾಕ್ಟರ್ ಈಗ ಸದ್ಯಕ್ಕೆ ಬೇಡ, ಪೆಂಟಿಂಗ್ ಮಾಡಿ ಆಪರೇಷನ್ ಬೇಡ ಅಂತ ಹೇಳಿದ್ರು. ಇದು ಫ್ಯಾಕ್ಟ್, ರಿಯಲ್ ಫ್ಯಾಕ್ಟ್ ಆಗಿರೋದು.
ಹ್ಮ್
ಇಲ್ಲ ಬೇಡ, ಡಾಕ್ಟ್ರೇ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ, ಸದ್ಯಕ್ಕೆ ಏನ್ ಬೇಡ ಬಿಡಿ, ಆಪರೇಷನ್ ಬೇಡ ಅಂತ ಹೇಳಿದ್ರು ಅಂತ. ಆಮೇಲೆ ತಿರ್ಗಾ ಬಂತು, ನಾನು ಆಮೇಲೆ ಬಂದ್ರು ಗುರುವಾರ, ಈಗ ಒಂದು ಮೂರನೇ ವಾರದಲ್ಲಿ ಬಂದಿದ್ರು.
ಹ್ಮ್
ಬಂದ್ಬಿಟ್ಟು ಹೇಳ್ಬಿಟ್ಟು ಅದು ಈ ತರ ಡಾಕ್ಟರ್ ಹೇಳಿದ್ರು ಸರ್, ಈ ತರ ನೀವು ಹೇಳಿದ್ರಲ್ಲ, ತುಂಬಾ ಒಂದು ವಾಸಿ ಆಗಿದೆ, ಏನು ತೊಂದರೆ ಇಲ್ಲ, ಸದ್ಯಕ್ಕೆ ಏನ್ ಬೇಡ, ಈಗ ಡಾಕ್ಟರ್ ಆಪರೇಷನ್ ಮಾಡ್ಬೇಕು ಅಂದಿದ್ರಂತೆ, ಆಪರೇಷನ್ ಸದ್ಯಕ್ಕೆ ಬೇಡ ಅಂತ ಹೇಳಿದ್ರು.
ಹ್ಮ್
ಇದು ಇದರ ರಿಯಲ್ ಆಗಿ ಎರಡನೇ ಇದು ಸರ್ಕಮ್ಸ್ಟೆನ್ಸ್ ನನಗೆ ಮೂರು ಸರ್ಕಮ್ಸ್ಟೆನ್ಸ್ ನನ್ನ ಇದರಲ್ಲಿ ಆಗಿರೋದು, ಇದು.
ನಿಮ್ ಜೀವನದಲ್ಲಿ ಅನುಭವ ಆಗಿರೋದು.
ನನ್ನ ಜ- ಅನುಭವದಲ್ಲೇ ಆಗಿರೋದು ಇದು ಮೂರು ಮಾತ್ರ ರಿಯಲ್ ಫ್ಯಾಕ್ಟ್ ಆಗಿದೆ.
ಹಾ
ಯಾರು ನಂಬದ್ರ ಬಿಟ್ಟು rayaru ನಂಬೇಕು ನಮ್ಗೆ. ನಾವು ನಾವು rayaru ನಂಬೇಕು, ಅವರು ನಮ್ಗೆ ಇದ್ ಮಾಡ್ಕೊಟ್ಟು ದಾರಿ ಮಾಡಿದ್ದಾರೆ.
ಹೌದೌದು. ಹ್ಮ್
ಬಟ್ ಏನಂದ್ರೆ ಅಷ್ಟೇ. ಬಟ್ ನಮ್ಗೆ ಇಲ್ಲಿ ನಂಬಿಕೆ ಇದೆ.
ಹೌದು.
ಬಟ್ rayaru ಮಾತ್ರ ತುಂಬಾ ಒಳ್ಳೆ ಇದಿದೆ ಮಾತ್ರ, ಪವರ್ಫುಲ್ ಇದೆ ಮಾತ್ರ.
ಹ್ಮ್ ಹೌದು.
ನಾನು ಬೇಕಾದಷ್ಟು ಕಡೆ ಎಲ್ಲ ಕಡೆ ಹೋಗಿದ್ದೀನಿ. ಪವರ್ಫುಲ್ ಅಂದ್ರೆ ಇದು ರಿಯಲ್ ಆಗಿ ಎಲ್ಲ ಬಂದು ಅದೇ ಹೇಳ್ತಾರೆ, ಸರ್ ಇಲ್ಲಿ ಬಂದ್ರೆ ಎರಡನೇ ಸರಿ ನಾ ಬಂದು ಹೋಗ್ಬೇಕು ಇಲ್ಲಿಗೆ ಅನ್ನಿಸ್ತಾ ಇದೆ ಅಂತ.
ಹ್ಮ್
ಅವ್ರಿಗೆ ನಾ ಹೇಳ್ದೆ, ನಾನು ಕರ್ಸ್ಕೋತಾರೆ, ಅವರೇ ಕರ್ಸ್ಕೋತಾರೆ, ನಾವೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಒಂದ್ಸರಿ ನೀವು ಬಂದು ನೋಡ್ಕೊಂಡು ಹೋಗ್ಬಿಟ್ರೆ ಬಂದು ಹೋಗ್ತಾರೆ ಅಂತ. ಎಲ್ಲ ಆಲ್ ಓವರ್ ಸುಮಾರು ಮಂಡ್ಯದಿಂದ ಬರ್ತಾರೆ, ಮದ್ದೂರಿಂದ ಬರ್ತಾರೆ, ಗುಂಡ್ಲುಪೇಟೆಯಿಂದ ಬರ್ತಾರೆ, ಪಾಂಡವಪುರದಿಂದ ಬರ್ತಾರೆ, ಮ- ಬೆಂಗಳೂರಿಂದ ಬಂದು ಬೇಕಾದಷ್ಟು ಬೆಂಗಳೂರಿಂದ ನೋಡಿ ಮೇಲೆ ಬಂದು ಬೆಂಗಳೂರಿಂದ ಬಂದಿರೋ ಎಲ್ಲ ಕಡೆಯಿಂದ ಬರ್ತಾರೆ. ತುಂಬಾ ಒಂಥರ ಇಂಪ್ರೂವ್ ಆಗ್ತಾ ಇದೆ. ನಮ್ಮ ಅಮ್ಮ ಇದೆ ಅಂದ್ರೆ ಗುರುಗಳು ನಾವು ಕೇಳ್ಕೊಳ್ಳೋದಂದ್ರೆ ಇಂಪ್ರೂವ್ ಆಗ್ಲಿ, ಇದು ಇಂಪ್ರೂವ್ ಆಗ್ಲಿ. ಜನ ಇಲ್ಲಿ ಸ್ಥಳದಲ್ಲಿ ಇರ್ತಕ್ಕಂಥ ಹಳ್ಳಿ ಜನಗಳು ಎಲ್ಲರೂ ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆ ಅವರು ಎಲ್ಲ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶ ನನ್ನ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ರತಿಯೊಬ್ಬರಿಗಾಗ್ಲಿ, ನೀವುಗಳು ಎಲ್ಲ ಚೆನ್ನಾಗಿರಿ, ಹಾ ಆಶ್ ನನ್ನ ಆಶೀರ್ವಾದದಿಂದ ನೀವು ಚೆನ್ನಾಗಿರಿ ಅನ್ನೋ ಉದ್ದೇಶ ಅಷ್ಟೇ, ಏನಿಲ್ಲ.
ಹೌದು. ಓಕೆ.
ಬಟ್ ನಾವೆಲ್ಲ ಇನ್ಫಾರ್ಮೇಶನ್ ಕೊಡಬಾರ್ದು, ಯಾಕೆಂದ್ರೆ ಅವ್ರೇನು ಬೇಜಾರು ಮಾಡ್ಕೋತಾರೆ. ಬಟ್ ಏನು ಅಂದ್ರೆ ಇದು ನಮ್ಮ ರಾಯರ್ ಮಾಡಿದ್ರೆ ನಾನು ಅನ್ನ ತಿಂತಿರೋದ್ರಿಂದ ಅದಕ್ಕೊಂದು ತಕ್ಕಂತೆ ಒಂದು ಒಂದು ಒಳ್ಳೇದಾಗ್ಲಿ ಮುಂದಕ್ಕೆ ಅನ್ನೋ ಉದ್ದೇಶ ಅಷ್ಟೇ. ಇಂಪ್ರೂವ್ ಆಗ್ಲಿ.
ನೋಡಿ ಇಲ್ಲಿ ರಾಯರ ಪವಾಡಗಳ ಬಗ್ಗೆ ಗುರುಗಳು ಹೇಳಿದ್ನ ಕೇಳಿಸ್ಕೊಂಡ್ರಲ್ಲ, ನೋಡಿ ನಮ್ಮ ರಾಯರ ಮಹಿಮೆ ಎಂಥದ್ದು ಅಂತ. ತುಂಬ ಅದ್ಭುತವಾಗಿ ನಡೆದಿದೆ ಇಲ್ಲಿ ಪವಾಡಗಳು ಸಹ. ಹಾಗೆ ಇಲ್ಲಿ ರಾಯರ ಸಂಪೂರ್ಣ ಜೀವನ ಚರಿತ್ರೆ ವರ್ಣಚಿತ್ರಗಳನ್ನು ಸಹ ಹಾಕಿದ್ದಾರೆ. ಬಾಲ್ಯದಿಂದ ಬೃಂದಾವನಸ್ಥರಾಗ ತನಕನೂ ಸಹ ಚಿತ್ರಗಳ ಮೂಲಕ ಹಾಕಿದ್ದಾರೆ. ಇಲ್ಲಿ ಎಲ್ಲ ನೋಡ್ಬೋದು ಇಲ್ಲಿ.
ಇಲ್ಲಿ ರಾಯರನ್ನು ನೋಡುವುದರ ಜೊತೆಗೆ ಶ್ರೀನಿವಾಸನನ್ನು ನೋಡಬಹುದು. ಈ ಮಠದ ಇನ್ನೊಂದು ವಿಶೇಷ ಏನಂದರೆ ಇಲ್ಲಿರುವ ತಿಮ್ಮಪ್ಪನ ಮೂರ್ತಿ. ಈ ಮೂರ್ತಿಯನ್ನು ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ತುಂಬ ಅದ್ಭುತವಾಗಿ ಇದೆ ಮೂರ್ತಿ. ಎಷ್ಟೋ ಜನ ಮೈಸೂರಲ್ಲೇ ಇದ್ಕೊಂಡು ಬರದೇ ಇರೋರಿಗೆ ಈ ವಿಡಿಯೋ. ಈ ಮಠ ಎಲ್ಲಿ ಬರುತ್ತೆ ಅಂತಂತಂದರೆ ನಿರ್ಮಾಣ ನಗರ, ಎಂ ಬಿ ಹಳ್ಳಿ ರಸ್ತೆ, Janthagalli, ವರುಣ ಹೋಬಳಿ, ಮೈಸೂರು. ಯಾರೆಲ್ಲ ಮೈಸೂರಲ್ಲೇ ಇದ್ಕೊಂಡು ಹೋಗಿಲ್ಲ ಅವರು ಈ ಮಠಕ್ಕೆ ಒಂದ್ಸಲ ವಿಸಿಟ್ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. rayaru ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ರಾಯರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.